ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಶಾಲೆಗಳ ಆಡಳಿತ ಮಂಡಳಿ ಸಂಘ ಹುಲಸೂರ್ ತಾಲೂಕಿಗೆ ನೂತನವಾಗಿ ಅಧ್ಯಕ್ಷರಾಗಿ ಶ್ರೀ ಫಯಾಜ್ ಪಟೇಲ್ ಹುಲಸೂರು ಇವರು ಆಯ್ಕೆಯಾಗಿದ್ದಾರೆ. ಕಾರ್ಯದರ್ಶಿಯಾಗಿ ಶ್ರೀ ರಮೇಶ್ ದಬಲೆ ತೊಗಲೂರ್ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಶ್ರೀ ರೇವಣಸಿದ್ದ ಪಾಟೀಲ್ ಬೇಲೂರು, ಖಜಂಚಿ ಶ್ರೀ ಪಾಂಡುರಂಗ ಜಾಧವ್. ಎಲ್ಲ ಪದಾಧಿಕಾರಿಗಳು ಜಿಲ್ಲಾ ಅಧ್ಯಕ್ಷರ ಆದೇಶದ ಮೇರೆಗೆ ಬಸವಕಲ್ಯಾಣ ತಾಲೂಕಾ ಅಧ್ಯಕ್ಷರಾದ ಶ್ರೀ ಧನರಾಜ್ ದೊಡ್ಮನಿ, ಪ್ರಕಾಶ್ ಬಿರಾದಾರ್, ಜುಲ್ಫೀಕರ್ ಸರ್, ಶ್ರೀ ಭೀಮಣ್ಣ ಹೊನ್ನಳ್ಳಿ, ಅನಿಲ್ ಕುಮಾರ್ ಅಕ್ಕಣ್ಣ ಮತ್ತು ಕೆಲವು ಅನುದಾನ ರಹಿತ ಶಾಲೆಯ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯವರು ಭಾಗವಹಿಸಿದ್ದರು. ಇದರಲ್ಲಿ ಹುಲಸೂರು ತಾಲೂಕಿನ ಇಕ್ಬಾಲ್ ಪಟೇಲ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಫಯಾಜ್ ಪಟೇಲ್ ಅವರನ್ನು ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಶಾಲೆಗಳ ಆಡಳಿತ ಮಂಡಳಿಯ ಹುಲಸೂರು ತಾಲೂಕಿನ ಅಧ್ಯಕ್ಷರನ್ನಾಗಿ ಮಾಡಿದ್ದಕ್ಕಾಗಿ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಬೀದರ್ ಜಿಲ್ಲೆಯ ಆಡಳಿತ ಮಂಡಳಿಯ ಸಂಘದ ರೇವಣಸಿದ್ದಪ್ಪ ಜಲದೆ ಅವರು ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ.
ಫಯಾಜ್ ಪಟೇಲ್ ಫಯಾಜ್ ಪಟೇಲ್ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಅದೇ ರೀತಿ ಕಾರ್ಯದರ್ಶಿಯಾಗಿ ನಮ್ಮ ರಮೇಶ್ ದಬಾಲೆ ತಗಲು ಇವರನ್ನು ಕೂಡ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಯಿತು. ಇನ್ನೊಂದು ಉಪಾಧ್ಯಕ್ಷರಾಗಿ ರೇವಣಸಿದ್ದಪ್ಪ ಪಾಟೀಲ್ ಬೇಲೂರು ಅವರನ್ನು ಕೂಡ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಖಜಾನ್ಸಿ ಪಾಂಡುರಂಗ್ ಜಾಧವ್ ಅವರಿಗೂ ಕೂಡ ಉಪಾಧ್ಯಕ್ಷರಾಗಿ ಖಜಾನ್ಸಿಯಾಗಿ ಆಯ್ಕೆ ಮಾಡಲಾಯಿತು. ಇನ್ನು ಉಳಿದ ಸದಸ್ಯತ್ವ ಅವರು ಅವರ ಬಾಡಿಯಲ್ಲಿ ಎಲ್ಲ ಶಾಲೆಯವರನ್ನು ಕೊಟ್ಕೊಂಡು ಅವರು ಸೇರ್ಪಡೆ ಮಾಡ್ಕೋಬೇಕಂತೇಳಿ.